ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಡೆದ ಸೆಮಿಫೈನಲ್ನಲ್ಲಿ ಕರ್ನಾಟಕ ಬುಲ್ಡೋಜರ್ಸ್ ಮುಗ್ಗರಿಸಿದೆ ಅಂತಲೇ ಹೇಳ್ಬೋದು. ಚೆನ್ನೈ ರೈನೋಸ್ ವಿರುದ್ಧ ಸೋಲನ್ನು ಅನುಭವಿಸಿದ್ದಾರೆ ಕರ್ನಾಟಕ ಬುಲ್ಡೋಜರ್ಸ್ ತಂಡ. ಸೊ ಇದರೊಂದಿಗೆ ಕರ್ನಾಟಕ ಬುಲ್ಡೋಜರ್ಸ್ ಈ ಸೀಸನ್ನ ಇಲ್ಲಿಗೆ ಅಂತ್ಯಗೊಳಿಸಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಒಂದೊಳ್ಳೆ ಮ್ಯಾಚ್ ಆಗಿತ್ತು ಖಂಡಿತವಾಗ್ಲೂ. ಸೊ ಇನ್ನೂ ಕೂಡ ಎಫರ್ಟ್ಸ್ ಬಂದಿದ್ರೆ ಖಂಡಿತವಾಗ್ಲೂ ವಿನ್ ಆಗ್ಬೋದಿತ್ತು ಅಂತಲೇ ಹೇಳ್ಬೋದು ಖಂಡಿತವಾಗ್ಲೂ ಕರ್ನಾಟಕ ಬುಲ್ಡೋಜರ್ಸ್ ತಂಡ. ಆದರೆ ಅನ್ಫಾರ್ಚುನೇಟ್ಲಿ ಅದು ಆಗೋದಿಲ್ಲ. ಸೊ ಇದರೊಂದಿಗೆ ಈ ಸೀಸನನ್ನು ಎಂಡ್ ಮಾಡ್ತಾರೆ ಕರ್ನಾಟಕ ಬುಲ್ಡೋಜರ್ಸ್. ಮ್ಯಾಚ್ನಲ್ಲಿ ಏನೇನಾಯಿತು ಅಂತ ಸಣ್ಣದಾಗಿ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ, ವಿಡಿಯೋನ ಪಟ ಪಟ್ ಅಂತ ಸ್ಟಾರ್ಟ್ ಮಾಡೋಣ. ಇವತ್ತು ಮೊದಲು ಕರ್ನಾಟಕ ಬುಲ್ಡೋಜರ್ಸ್ ಅವರು ಬ್ಯಾಟಿಂಗ್ ಮಾಡ್ತಾರೆ. ಮೊದಲು ಬ್ಯಾಟಿಂಗ್ ಮಾಡಿದ ಕರ್ನಾಟಕ ಬುಲ್ಡೋಜರ್ಸ್ ತಂಡಕ್ಕೆ ಒಳ್ಳೆ ಆರಂಭ ಸಿಕ್ತು ಅಂತಲೇ ಹೇಳ್ಬೋದು. ಡಾರ್ಲಿಂಗ್ ಕೃಷ್ಣ ಮತ್ತು ರಾಜೀವ್ ಅವರು ಅತ್ಯುತ್ತಮ ಪಾರ್ಟ್ನರ್ಶಿಪ್ಪನ್ನು ಮಾಡ್ತಾರೆ. ಸೊ ರಾಜೀವ್ ಅವರು ಅಗ್ರೆಸಿವ್ ಬ್ಯಾಟಿಂಗ್ ಆಡಿದ್ರೆ ಅವರಿಗೆ ಡಾರ್ಲಿಂಗ್ ಕೃಷ್ಣ ಅವರು ಅತ್ಯುತ್ತಮ ಸಾಥನ ಕೊಡ್ತಾರೆ. ಹದಿನೆಂಟು ಬಾಲ್ನಲ್ಲಿ ಇಪ್ಪತ್ತೈದು ರನ್ ಗಳಿಸ್ತಾರೆ ಡಾರ್ಲಿಂಗ್ ಕೃಷ್ಣ ಅವರು. ಸೊ ನೂರ ಮೂವತ್ತೆಂಟರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟಿಂಗ್ ಮಾಡ್ತಾರೆ ಅವರು. ಅದಾದ ಬಳಿಕ ಹದಿನೆಂಟು ಬಾಲ್ನಲ್ಲಿ ಇಪ್ಪತ್ತೈದು ರನ್ ಗಳಿಸಿ ಡಾರ್ಲಿಂಗ್ ಕೃಷ್ಣ ಅವರು ಔಟ್ ಆಗ್ತಾರೆ. ಸೊ ಸ್ವಲ್ಪ ರನ್ ವೇಗ ಕಡಿಮೆ ಆಗುತ್ತೆ. ಚಂದನ್ ಅವರು ಬರ್ತಾರೆ. ಆದರೆ ರಾಜೀವ್ ಅವರು ಒಂದು ಕಡೆ ಅಬ್ಬರದ ಬ್ಯಾಟಿಂಗನ್ನು ಮುಂದುವರಿಸ್ತಾರೆ ಅಂತಲೇ ಹೇಳ್ಬೋದು. ಇಪ್ಪತ್ತೆಂಟು ಬಾಲ್ನಲ್ಲಿ ಐವತ್ಮೂರು ರನ್ ಗಳಿಸ್ತಾರೆ, ಐದು ಬೌಂಡ್ರಿ ಹಾಗೂ ಎರಡು ಸಿಕ್ಸರ್ ಸಹಿತ. ಸೊ ಇದರೊಂದಿಗೆ ಕರ್ನಾಟಕ ಬುಲ್ಡೋಜರ್ಸ್ ನೂರ ಹನ್ನೊಂದು ರನ್ಗಳನ್ನು ಗಳಿಸ್ತಾರೆ ಹತ್ತು ಓವರ್ನಲ್ಲಿ. ಸೊ ಲಾಸ್ಟ್ಗೆ ಸ್ವಲ್ಪ ಮತ್ತು ಫಿನಿಶ್ ಚೆನ್ನಾಗಿದ್ದರೆ ಇನ್ನೂ ಕೂಡ ಮೊತ್ತ ಬರ್ತಿತ್ತು ಅಂತಲೇ ಹೇಳ್ಬೋದು ಮೊದಲ ಇನ್ನಿಂಗ್ಸ್ನಲ್ಲಿ. ಸೊ ಇನ್ನು ಮೊದಲ ಇನ್ನಿಂಗ್ಸನ್ನು ಆರಂಭ ಮಾಡಿದ ಚೆನ್ನೈ ರೈನೋಸ್ಗೆ ಆರಂಭಿಕ ಆಘಾತ ಆಗತ್ತೆ ಅಂತಲೇ ಹೇಳ್ಬೋದು. ರಮಣ ಅವರು ಬೇಗನೆ ಔಟ್ ಆಗ್ತಾರೆ, ಆರು ಬಾಲ್ ಜೀರೋ ಅವ್ರದ್ದು ಕೂಡ. ಸೊ ಮ್ಯಾಚನ್ನು ಮತ್ತೊಮ್ಮೆ ಚೆನ್ನೈ ಕಡೆ ತಗೊಂಡು ಬಂದಿದ್ದು ವಿಕ್ರಾಂತ್ ಅವರು. ನಾಯಕನ ಆಟವಾಡ್ತಾರೆ ಅಂತಲೇ ಹೇಳ್ಬೋದು. ಮೂವತ್ತ್ಮೂರು ಬಾಲ್ನಲ್ಲೇ ಅರವತ್ತ್ಮೂರು ರನ್ನನ್ನು ಗಳಿಸ್ತಾರೆ, ಎಂಟು ಫೋರ್ಸ್ ಹಾಗೆಯೇ ಎರಡು ಸಿಕ್ಸರ್ಸ್ ಇದ್ದು ಇದರಲ್ಲಿ. ಸೊ ಇದರೊಂದಿಗೆ ಅವರು ಕೂಡ ಒಂದು ಫೈಟನ್ನು ಕೊಟ್ಟರು ಅಂತಲೇ ಹೇಳ್ಬೋದು ಮೊದಲ ಇನ್ನಿಂಗ್ಸ್ನಲ್ಲಿ. ಸೊ ಕೊನೆಗೆ ದಾಸರಥಿ ಹದಿನೈದು ರನ್ not out ಉಳಿದಿದ್ರು. ಪೃಥ್ವಿಯವರು ಕೂಡ ಹದಿನಾಲ್ಕು ಬಾಲ್ನಲ್ಲಿ ಹದಿನೇಳು ರನ್ ಗಳಿಸಿದ್ರು. ಸೊ ಇದರೊಂದಿಗೆ ಅವರು ಕೂಡ ಫೈಟ್ ಬ್ಯಾಕನ್ನು ಕೊಟ್ಟರು. ನೂರ ಐದು ರನ್ನನ್ನು ಹೊಡಿತಾರೆ ಅವರು. ಕರ್ನಾಟಕಕ್ಕೆ ಕೇವಲ ಆರು ರನ್ಗಳ ಲೀಡ್ ಸಿಗುತ್ತೆ ಅಷ್ಟೇ. ಬೌಲಿಂಗ್ನಲ್ಲಿ ಸುನಿಲ್ ರಾವ್ ಅವರು ಅತ್ಯುತ್ತಮ ಬಾಲ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಎರಡು ಓವರ್ನಲ್ಲಿ ಹನ್ನೆರಡು ರನ್ ನೀಡಿ ಒಂದು ವಿಕೆಟನ್ನು ಪಡಿತಾರೆ. ಇನ್ನು ಚಂದನ್ ಕೂಡ ಒಳ್ಳೆ ಬೌಲಿಂಗ್ ಮಾಡ್ತಾರೆ. ಎರಡು ಓವರ್ ಕೇವಲ ಹದಿನೇಳು ರನ್ ನೀಡಿ ಒಂದು ವಿಕೆಟನ್ನು ಪಡಿತಾರೆ. ಸೊ ಹೀಗೆ ಮಂಜುನಾಥ್ ಗೌಡ ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗ್ತಾರೆ. ಒಂದು ಓವರ್ನಲ್ಲಿ ಹದಿನಾರು ರನ್ ನೀಡ್ತಾರೆ. ಸೊ ಇದರೊಂದಿಗೆ ಆರು ರನ್ ಲೀಡ್ನೊಂದಿಗೆ ಸೆಕೆಂಡ್ ಇನ್ನಿಂಗ್ಸನ್ನು ಆರಂಭ ಮಾಡ್ತಾರೆ ಕರ್ನಾಟಕ ಬುಲ್ಡೋಜರ್ಸ್ ತಂಡ. ಸೊ ಬಚ್ಚನ್ ಅವರು ಬೇಗ ಔಟ್ ಆಗಿಬಿಡ್ತಾರೆ. ಮೂರು ಬಾಲ್ನಲ್ಲಿ ಮೂರು, ಮೊದಲ ಓವರ್ನಲ್ಲೇ ಇನ್ಫ್ಯಾಕ್ಟ್ ಬೋಲ್ಡ್ ಆಗ್ತಾರೆ ಆದವ್ ಅವ್ರಿಗೆ. ಸೊ ಅದಾದ ಬಳಿಕ ಕಿಚ್ಚ ಸುದೀಪ್ ಮತ್ತು ಕಾರ್ತಿಕ್ ಜೈನ್ರಾಮ್ ಒಂದು ಒಂದೊಳ್ಳೆ ಕ್ಯಾಮಿಯೋಸ್ ಆಗ್ತಾ ಆಡ್ತಾರೆ ಅಂತಲೇ ಹೇಳ್ಬೋದು. ಕಿಚ್ಚ ಸುದೀಪ್ ಎರಡು ಸಿಕ್ಸರ್ ಸೈ ಸಿಡಿಸಿ ಹೋಗ್ತಾರೆ. ಹದಿನೈದು ಬಾಲ್ನಲ್ಲಿ ಇಪ್ಪತ್ತ್ಮೂರು ರನ್ ಗಳಿಸ್ತಾರೆ. ಸೊ ಡಾರ್ಲಿಂಗ್ ಕೃಷ್ಣ ಆಮೇಲೆ ಮತ್ತೆ ಬರ್ತಾರೆ. ಹನ್ನೊಂದು ಬಾಲ್ನಲ್ಲಿ ಇಪ್ಪತ್ತೆಂಟು ರನ್ ಸಿಡಿಸಿ ಅವರು ಕೂಡ ಸಖತ್ತಾಗಿರೋ ಇನ್ನಿಂಗ್ಸನ್ನು ಆಡ್ತಾರೆ. ನಾಲ್ಕು ಫೋರ್ ಹಾಗೂ ಒಂದು ಸಿಕ್ಸ್ ಸಹಿತ ಹನ್ನೊಂದು ಬಾಲ್ನಲ್ಲಿ ಇಪ್ಪತ್ತೆಂಟು ರನ್ ಸಿಡಿಸಿ ಹೋಗ್ತಾರೆ ಡಾರ್ಲಿಂಗ್ ಕೃಷ್ಣ ಅವರು. ಸೊ ಅದಾದ ಬಳಿಕ ಮ್ಯಾಚನ್ನು ಮತ್ತೊಮ್ಮೆ ಟರ್ನ್ ಮಾಡಿದ್ದು ಅಂದರೆ ಮಂಜುನಾಥ್ ಗೌಡ ಅವರು. ಹನ್ನೊಂದು ಬಾಲ್ನಲ್ಲಿ ಮೂವತ್ತೈದು ರನ್ ಗಳಿಸ್ತಾರೆ. ಎಂತಹ ಸಖತ್ತಾಗಿರೋ ಇನ್ನಿಂಗ್ಸ್ ಇದು.
ನಾಲ್ಕು ಫೋರ್ ಹಾಗೂ ಎರಡು ಸಿಕ್ಸ್ ಇತ್ತು ಇವರ ಇನ್ನಿಂಗ್ಸ್ನಲ್ಲಿ. ಹನ್ನೊಂದು ಬಾಲ್ನಲ್ಲಿ ಮೂವತ್ತೈದು ರನ್ ಗಳಿಸಿ ಔಟ್ ಆಗ್ತಾರೆ ಅವರು. ಇಲ್ಲ, not out ಆಗಿಯೇ ಉಳಿತಾರೆ. ಕೊನೆಗೆ ಮ್ಯಾಚನ್ನು ಫಿನಿಶ್ ಮಾಡ್ತಾರೆ ಅಂತಲೇ ಹೇಳ್ಬೋದು ಮಂಜುನಾಥ್ ಗೌಡ. ಸೊ ಇದರೊಂದಿಗೆ ನೂರ ಒನ್ ತರ್ಟಿ ಟಾರ್ಗೆಟ್ ಇರುತ್ತೆ ಇನ್ಫ್ಯಾಕ್ಟು ಚೆನ್ನೈ ರೈನೋಸ್ ತಂಡಕ್ಕೆ. ಸೊ ಅವರಿಗೆ ಬ್ಯಾಟಿಂಗ್ನಲ್ಲಿ ಶರಣ್ ಅವರು ಬೇಗ ಔಟ್ ಆಗ್ತಾರೆ, ರಾಜೀವ್ ಅವ್ರಿಗೆ ವಿಕೆಟ್ ಒಪ್ಪಿಸ್ತಾರೆ. ಅದಾದ ಬಳಿಕ ಅಜಯ್ ರೋ ರೋಹನ್ ಅವರಿಂದ ಬೆಂಕಿ ಬರ ಬೆಂಕಿ ಪಾರ್ಟ್ನರ್ಶಿಪ್ ಬರುತ್ತೆ ಇವರ ಜೊ ವಿಕ್ರಾಂತ್ ಅವರ ಜೊತೆ ಅಂತಲೇ ಹೇಳ್ಬೋದು. ವಿಕ್ರಾಂತ್ ಮತ್ತೊಮ್ಮೆ ತಮ್ಮ ಕದರನ್ನು ತೋರಿಸ್ತಾರೆ ಸೆಕೆಂಡ್ ಇನ್ನಿಂಗ್ಸ್ನಲ್ಲೂ ಕೂಡ. ಅಜಯ್ ರೋಹನ್ ಫಿಫ್ಟಿ ಹೊಡೆದ್ರೆ ವಿಕ್ರಾಂತ್ ಅವರು ಕೂಡ ಫಿಫ್ಟಿಯನ್ನು ಹೊಡಿತಾರೆ. ಸೊ ಇದರೊಂದಿಗೆ ಒಂದೊಳ್ಳೆ ಗೇಮು ಚೆನ್ನೈ ರೈನೋಸ್ ಕಡೆ ಹೋಗುತ್ತೆ ಅಂತಲೇ ಹೇಳ್ಬೋದು. ಕರ್ನಾಟಕ ಬೌಲಿಂಗ್ ಕಡೆ ಬರೋದಾದರೆ ರಾಜೀವ್ ಎರಡು ಓವರ್ ಇಪ್ಪತ್ತೆರಡು ರನ್ ನೀಡಿ ಎರಡು ವಿಕೆಟ್ ಪಡೆದ್ರೆ, ಡಾರ್ಲಿಂಗ್ ಕೃಷ್ಣ ಒಂದು ಓವರ್ ಹದಿನೇಳು ರನ್ ನೀಡಿ ಒಂದು ವಿಕೆಟ್ ಪಡಿತಾರೆ. ಅನೂಪ್ ಭಂಡಾರಿ ಎರಡು ಓವರ್ ಇಪ್ಪತ್ತಾರು ರನ್ ಕೊಡ್ತಾರೆ. ಹಾಗೆಯೇ ಗಣೇಶ್ ಅವರು ಒಂದು ಓವರ್ ಹತ್ತು ಹತ್ತೊಂಬತ್ತು ರನ್ ಕೊಟ್ಟರೆ, ಸುನಿ ಅವರು ಸುನಿಲ್ ಅವರು ಎರಡು ಓವರ್ ಇಪ್ಪತ್ತ್ಮೂರು ಕೊಡ್ತಾರೆ. ಹೀಗೆ ಎಕ್ಸ್ಪೆನ್ಸಿವ್ ಆಗ್ತಾರೆ ಬಂದ ಬೌಲರ್ಸ್ಗಳೆಲ್ಲ ಕೂಡ. ಸೊ ಇದರೊಂದಿಗೆ ಕರ್ನಾಟಕ ತಮ್ಮ ಈ ಸಿ ಸಿ ಎಲ್ನ ಕ್ಯಾಂಪೇನ್ ಮುಗಿಸ್ತಾರೆ ಅಂತಲೇ ಹೇಳ್ಬೋದು. ಬಲಿಷ್ಠ ತಂಡವಾಗಿ ಕಾಣ್ತಾ ಇದ್ರು ಸ್ಟಾರ್ಟಿಂಗ್ನಿಂದ ಕರ್ನಾಟಕ ಬುಲ್ಡೋಜರ್ಸ್, ಆದರೆ ನರ್ವ್ಸನ್ನು ಹೋಲ್ಡ್ ಮಾಡೋದಕ್ಕೆ ಆಗೋದಿಲ್ಲ ಕೊನೆಯಲ್ಲಿ. ಸೊ ಇದರೊಂದಿಗೆ ಚೆನ್ನೈ ರೈನೋಸ್ ಫೈನಲನ್ನು ಪ್ರವೇಶ ಮಾಡ್ತಾರೆ, ಕರ್ನಾಟಕ ಎಲಿಮಿನೇಟ್ ಆಗ್ತಾರೆ. ಸೊ ಒಂದು ಡಿಸಪಾಯಿಂಟಿಂಗ್ ಎಂಡ್ ಸಿಗುತ್ತೆ ಅಂತಲೇ ಹೇಳ್ಬೋದು ಸೊ ಕರ್ನಾಟಕಕ್ಕೆ ಈ ಸಿ ಸಿ ಎಲ್ನಲ್ಲಿ. ಸೊ ನೋಡೋಣ ಮುಂದಿನ ಸೀಸನಲ್ಲಿ ಕಮ್ ಬ್ಯಾಕ್ ಮಾಡ್ತಾರಾ ಅಂತ ಕರ್ನಾಟಕ ಬುಲ್ಡೋಜರ್ಸ್ ತಂಡ. ಸೊ ಇವಾಗಲಂತೂ ಕಮ್ ಬ್ಯಾಕ್ ಮಾಡೋದಕ್ಕೆ ಆಗೋದಿಲ್ಲ, ಯಾಕಂದರೆ ಸೋತಾಗಿದೆ. ಸೊ ನೋಡೋಣ ಮುಂದಿನ ಸಲ ಹೇಗಾಗುತ್ತೆ ಅಂತ. ಸೊ ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋ.